ಬ್ಲ್ಯಾಕ್ ಅಲ್ಲಿ ಬಂದಿದ್ದೀರಾ ನೀವು.
ನಾನು ಯಾವಾಗಲೂ ಬ್ಲ್ಯಾಕ್.
ಸಿನಿಮಾ ನೋಡಾದ್ಮೇಲಿನ ಬ್ಲ್ಯಾಕ್ ಹೇಳ್ತಾ ಇರೋದು. ಅಂದ್ರೆ ಆ ಬ್ಲ್ಯಾಕ್ ನ ಅರ್ಥ ಇದೆಯಾ for you to be in black always?
Black hole ಥರ ಎಲ್ಲ ಅಬ್ಸರ್ವ್ ಮಾಡೋದು ಇನ್ಮೇಲೆ.
Oh, so yes, ನಿಮ್ಮ ಪ್ರಶ್ನೆಗಳೆಲ್ಲಿಂದ ಶುರುವಾಗ್ಲಿ?
ತಾವೇ ಮಂಗಳವಾರ ಎದೇಳಿ.
ಸರ್, ಅದೇ ನೀವು ಬ್ಲಾಕಲ್ಲಿ ಬಂದಿದ್ದೀರಾ.
ಮೇಡಮ್ ಕುತ್ಕೊಂಡ್ಬಿಡಿ.
ನಾನು ಕೇಳಬೇಕು ಕ್ವಶನ್ ಇವಾಗ, ಫಸ್ಟೇ ಹೇಳಿದ್ದೀನಿ.
ಮೇಡಮ್ ಕುತ್ಕೊಂಡೇ ಕೇಳಿ.
ನಾವು ಕ್ವಶನ್ ಮಾಡೋದು ನಮ್ಮ ಕೆಲಸ ಸರ್.
ಹಾ.
ಕ್ವಶನ್ ಮಾಡೋದು ನಮ್ಮ ಕೆಲಸ, ಅದಕ್ಕೆ ಆನ್ಸರ್ ಮಾಡೋದು ನಿಮ್ಮ ಕೆಲಸ.
ನೋಡಿ, ನಾವು ಮಾಡಂಗಿಲ್ಲ, ಮಾಡೋಣ ಆನ್ಸರ್.
ಅದು UI cinema, ನೀವು ಹೇಳ್ದಾಗೆ UI ಸಿನಿಮಾದಲ್ಲಿ ಎಲ್ಲ ಡೈನಮಿಕ್ಸ್ ಉಲ್ಟಾ ಆಗುತ್ತೆ.
ಹ್ಞೂ ಅಲ್ವಾ?
ಕೇಳಿ ಸರ್, ಹೇಳ
ಈಗ ನಾವು ಕೇಳ್ಬೋದಲ್ವಾ?
ಕೇಳಿ ಸರ್.
ಲಾಸ್ಟ್ ಶಾಟ್ ಏನು ಗೊತ್ತಾಯ್ತಾ? Last shot of the film ನೀವೇ.
ಹಾಂ, ನಾವು ರಿವ್ಯೂ ತಗೊಳಕ್ಕೋಸ್ಕರ ಆಚೆ ಬರ್ತೀವಿ.
ಹಾ.
ರಿವ್ಯೂ ತಗೊಳೋದಕ್ಕೆ ನಾವು ಆಚೆ ಬರ್ತೀವಿ 5 minutes, 10 minutes before.
ಅಲ್ಲ, ಲಾಸ್ಟ್ ಶಾಟ್ ನೋಡಿದ್ರೆ ಏನು ರಿವ್ಯೂ ತಗೊಂತೀರಾ ನೀವು?
ಅದಕ್ಕೆ ಥಿಂಕ್ ಮಾಡ್ತಾ ಇದ್ದೀನಿ. ನಿಮ್ಮ ಲಾಸ್ಟ್ ಶಾಟ್ ಚೆನ್ನಾಗೇ ಇರುತ್ತೆ ಸರ್. ನಿಮ್ಮನ್ನ ಜನರಿಗೆ ತಲುಪಿಸ್ಬೇಕು, ನೀವು ಮಾಡಿರೋ ಸಿನಿಮಾಗಳನ್ನ ಜನರಿಗೆ ತಲುಪಿಸ್ಬೇಕು ಅಂತಂದ್ರೆ ನಾವು ಕ್ಲೈಮ್ಯಾಕ್ಸ್ಗಿಂತ 10 ನಿಮಿಷ ಮುಂಚೆ ಥಿಯೇಟರ್ ಇಂದ ಆಚೆ ಬರಲೇಬೇಕು.
ನಾನು ಲಾಸ್ಟಲ್ಲೇ ತಲುಪಿಸಿರೋದು, ನೀವು ಅದನ್ನೇ ನೋಡಿದೆ ಹೊರಗೆ ಬಂದು ಏನು ತಲುಪಿಸ್ತೀರಾ?
ಸರ್, ಜನ ಹೇಳ್ತಾರೆ ಸರ್, ನೀವು ಕ್ಲೈಮ್ಯಾಕ್ಸ್ ಏನ್ ಕೊಟ್ಟಿದ್ದೀರಾ ಅಂತ. ಅದನ್ನ ನಾವು ಜನರಿಗೆ ತಲುಪಿಸೋ ಕೆಲಸ ಮಾಡಿದೀವಿ sir.
Okay madam, thank you, thank you very much. ನಾನು ಇದು ಮಾಡ್ತಿಲ್ಲ, ನೀವು ನೋಡಿದ್ರ ಅಂತ ಒಂದು ಕ್ಯೂರಿಯಾಸಿಟಿ ಕೇಳಿದೆ ಅಷ್ಟೇ.
ಅದಕ್ಕಿಂತ ಬಿಫೋರ್ ಇಲ್ಲ ಸರ್, ನಾವು ಯಾವುದು ಕ್ಲೈಮ್ಯಾಕ್ಸ್ 10 ಮಿನಿಟ್ಸ್ ನೋಡಲ್ಲ ಸರ್, ಲಾಸ್ಟ್ 10
ಸೂಪರ್. ಬಿಗಿನಿಂಗು ಲಾಸ್ಟ್ ಎರಡು. ಓಕೆ,
ಬಿಗಿನಿಂಗ್ ನೋಡ್ತೀವಿ ಸರ್. ಬಿಗಿನಿಂಗ್ ನೋಡಿದೆ, ನೀವು ಕ್ವಶನ್ ಕೇಳೋ ಹಾಗೆ ಇಲ್ಲ ಸರ್.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಯಾಕಂದ್ರೆ ಹೇಳ್ಬಿಟ್ಟಿದ್ದೀರಾ ಅದು ಈ ಸಿನಿಮಾನ ಯಾರು ರಿವ್ಯೂ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ಕ್ವಶನ್ ಕೇಳ್ತೀರಾ ನೀವು?
ಉಪ್ಪಿ ಸರ್.
ಓಕೆ, ಅಷ್ಟೇ, ಇನ್ನೇನಿಲ್ಲ, ಅವರೇ ಕೇಳ್ತಾರೆ.
ಸರ್, ಹಾಂ ಸರ್, ಉಪ್ಪಿ ಸರ್, ಇಲ್ಲಿ 9 ವರ್ಷಗಳ ನಂತರ ಧೂಳಿಡಿದಿರೋ ಹ್ಯಾಟ್ನ, ಡೈರೆಕ್ಷನ್ ಹ್ಯಾಟ್ನ ತಲೆ ಮೇಲೆ ಹಾಕ್ಕೊಂಡ್ರಿ. ಸಿನಿಮಾ ರಿಲೀಸ್ ಆಯಿತು. ಎಲ್ಲ ಕಡೆಯಿಂದ ಒಂದಷ್ಟು ಮೆಚ್ಚುಗೆಗಳು, ಸಿನಿಮಾ ಬಗ್ಗೆ ಒಂದು ಪಾಸಿಟಿವ್ ಎಲ್ಲ ಕಡೆ ಬಂತು. ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ನಿರ್ದೇಶಕರುಗಳು ಕೂಡ ಸಿನಿಮಾಗಳು ನೋಡಿದ್ದಾರೆ. ನಿಮಗೆ ಒಪಿನಿಯನ್ ಹೇಗೆ ಬರ್ತಾ ಇದೆ ಎಲ್ಲ ಕಡೆ?
ಅಲ್ಲ, ಯೂಶಲಿ ಏನಂದ್ರೆ ಸ್ವಲ್ಪ ನನ್ನ ಸಿನಿಮಾಲಿ ಪ್ಲಸ್ಸು ಅದೇ ಮೈನಸ್ಸು ಅದೇ ಅನ್ಕೊಳ್ಳಿ. ಯಾಕಷ್ಟು ಕ್ರೇಜ್ ಇರುತ್ತೆ ಅಂದರೆ ಬೇರೆ ಥರ ಇರುತ್ತೆ ಅಂತ. ಬಟ್ ಬೇರೆ ಥರ ಇರೋದು ತಗೊಳ್ಳೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ನಿಮ್ಗೆ ಒಂದು ಫಾರ್ಮೇಟಿಗೆ ಫಿಕ್ಸ್ ಆಗಿರ್ತೀರ ನೀವು. ಸಿನಿಮಾ ಅಂದರೆ ಒಂದು ಫಾರ್ಮೇಟ್, ನೀವೇ ಹೇಳ್ತಾ ಇರ್ತೀರಿ, ಇಲ್ಲೊಂದು ಸಾಂಗು, ಇಲ್ಲೊಂದು ಫೈಟು, ಇಲ್ಲಿದು ಇದು ಇದು ಇಲ್ಲಿ ಎಮೋಷನ್ನು ಅಂತ. ಸೊ ಅದನ್ನು ಬ್ರೇಕ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ತಲೆ ಕೆಡುತ್ತೆ. ಬಟ್ ಅದನ್ನು ಕೂಡ ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡೋಗಿ ಅದರಲ್ಲಿ ತುಂಬ ವಿಷಯಗಳು ಹೇಳೋದಿದೆಯಲ್ಲ, that is ಸ್ವಲ್ಪ ಡಿಫಿಕಲ್ಟೆ. But I tried actually. But ಏನಂದರೆ ನಾನು ಅನ್ಕೊಂಡಿರ್ಲಿಲ್ಲ, ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಲೇಯರ್ಸ್ನ ಡಿಕೋಡ್ ಮಾಡಿ ಜನಗಳು ಬಿಡಿ, ಆಮೇಲೆ ಪತ್ರಿಕೋದ್ಯಮ ಇರ್ಬೋದು, ತುಂಬ ಜನ ಏನೋ ರಿವ್ಯೂ ಇದು ಆಲ್ಮೋಸ್ಟ್ ಆಲ್ ಲ್ಯಾಂಗ್ವೇಜ್. ನಾನೇ ಶಾಕ್ ಆದೆ ಕೆಲವು ರಿವ್ಯೂಸ್ ಎಲ್ಲ ಮಾಡಿರೋದು ನೋಡಿ. ಅಬ್ಬಾ ಅಬ್ಬಾ ಅಬ್ಬಾ, ನಾನು ಅನ್ಕೊಂಡಿದ್ದಕ್ಕಿಂತ ಈ ಲೆವೆಲ್ಗೆ ಯೋಚನೆ ಮಾಡಿದಾರಲ್ಲ ಅಂತ. ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ನಾನು ಯಾವತ್ತೂ ಹೇಳ್ತೀನಲ್ಲ, ನೀವು ಯಾವತ್ತೂ ಮೇಲಿರ್ತೀರಾ ಅಂತ, ಅದನ್ನ ನೀವು ಪ್ರತಿಯೊಂದು ಪ್ರೂವ್ ಮಾಡ್ತೀರಾ. ನಾವು ಭಯ ಪಡ್ತೀವಿ ಅಷ್ಟೇ ಹೊರತು ನೀವು ಯಾವಾಗಲೂ ಕೂಡ ಅದನ್ನು ಆ ಲೆವೆಲ್ಗೆ ಥಿಂಕ್ ಮಾಡ್ತೀರಾ, ಆ ಲೆವೆಲ್ ಅನಲೈಸ್ ಮಾಡ್ತೀರಾ. Cinema is, yes, it is entertainment, at the same time ಅದನ್ನ ಬೇರೆ ಏನೋ ಮಾಡ್ಬೋದು ಅಂತ ನೀವೇ ಎನ್ಕರೇಜ್ಮೆಂಟ್ ಕೊಟ್ಟಿರೋದು ನನಗೆ. ಈ ನಿಮ್ಮ ಎನ್ಕರೇಜ್ಮೆಂಟ್ ಇದ್ರೆ ನಾನು ಏನೋ ಪ್ರಯತ್ನ ಮಾಡ್ತೀನಿ ಅಷ್ಟೇ. Credit should go to you all. ನೀವು ಬರ್ದಿರೋ ರಿವ್ಯೂಸ್ ಇರ್ಬೋದು, ನೀವು ಮಾತಾಡಿರೋ ಇದಿರ್ಬೋದು, ಪ್ರತಿಯೊಂದು ಕೂಡ ಅದ್ಭುತ ಅನ್ನಿಸ್ತು ನನಗೆ. ನಂಗೆ ತುಂಬ ಖುಷಿ ಕೊಡೋದೇ ಅದು. ಆ ರಿವ್ಯೂಸ್ ನೋಡಿದಾಗ ಭಾಳ ಖುಷಿ ಅನಿಸುತ್ತೆ ನಿಜವಾಗ್ಲೂ.
ಎಲ್ಲ ನಿಮಗೆ 9 ವರ್ಷಗಳವರೆಗೂ ಡೈರೆಕ್ಷನ್ ಮಾಡಿದೆ, ಸುಮ್ಮನೆ ಕೂತಿದ್ದು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ಮಾಡಬೇಕಿತ್ತು ಮತ್ತು ಮತ್ತೆ ಯಾಕೆ ಜನಕ್ಕೆ ಇಷ್ಟೊಂದು ಗ್ಯಾಪ್ ಕೊಟ್ಟಿದ್ದು, ನಿಮ್ಮ ಸಿನಿಮಾಗೆ ಎಷ್ಟು ಜನ ಕಾಯ್ತಾ ಇದ್ದಾರೆ, ನಾನು ಯಾಕೆ 9 ವರ್ಷದವರೆಗೂ ಬಿಟ್ಟೆ ಅಂತ ಅನಿಸ್ತಾ.
ನೋಡೋಣ, ಇನ್ಮೇಲೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ ನೋಡೋಣ. It is not in my hand actually. ಅದು ಆಗಬೇಕಷ್ಟೇ. ಸಿನಿಮಾ ನಾವು ಮಾಡ್ತೀವಿ ಅನ್ಕೊಳ್ಳೋದಲ್ಲ, ಎಲ್ಲ ಒಂದ್ ಕಡೆ ಏನೋ ಅನ್ನಿಸಿ ಏನೋ ಮಾಡ್ಬೇಕು ಅನ್ನಿಸ್ದಾಗ ಮಾಡ್ತೀವಿ ಅಷ್ಟೇ. ನೋಡೋಣ.
ಸರ್, ನೀವು ಬ್ಲ್ಯಾಕಲ್ಲಿ ಬಂದಿದ್ದೀರಾ, ಹೇಳ್ತಾ ಇದ್ರಿ ನಾನು ಯಾವಾಗಲೂ ಬ್ಲ್ಯಾಕಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು. ಸಿನಿಮಾದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಸತ್ಯ ಮತ್ತು ಕಲ್ಕಿ ಬಗ್ಗೆ ತೋರಿಸಿರುವಂಥದ್ದು. ಜನರಿಗೆಲ್ಲ ಹೇಳ್ತೀರಾ ಸತ್ಯದ ಕಡೆ ಬನ್ನಿ ಅಂತ, ಆದರೆ ನೀವು ಯಾಕೆ ಬ್ಲ್ಯಾಕ್ ಹಾಕ್ಕೊಳ್ತೀರಾ ಅಂತ ಹೇಳ್ಬಿಟ್ಟು, ನಿಮಗೆ ಸತ್ಯ ಇಷ್ಟನಾ ಕಲ್ಕಿ ಇಷ್ಟನಾ? ಸೊ ಇದ್ರ ಬಗ್ಗೆ ಬ್ಲ್ಯಾಕ್ ಯಾಕೆ ಹಾಕೋದು ಅಂತ.
ವೈಟಲ್ಲಿ ಬಂದ್ರೆ ಒಡ ಸಾಯಿಸ್ಬಿಡ್ತೀರಲ್ಲ, ಅದಕ್ಕೆ.
ಉಪ್ಪಿ ಸರ್, ಉಪ್ಪಿ ಸರ್,
ಹೇಳಿ ಹೇಳಿ.
ಅದೇ ಫೋಕಸ್ ಮಾಡ್ತಾ ಇದ್ದೀನಿ ಒಂದು ನಿಮಿಷ. ಉಪ್ಪಿ ಸರ್, ಈಗ Sunnyleone ಸಾಂಗು ಶೂಟ್ ಮಾಡಿದಿರಾ ಅಲ್ಲ ಇಲ್ಲಿ ಯೂಸ್ ಮಾಡಿರೋ, ಸ್ವಲ್ಪ ಅದು ಕ್ಲಾರಿಫಿಕೇಶನ್ ಕೊಡಿ.
ಈ Sunnyleone ಅನ್ನೋದೇ ಒಂದು ಭ್ರಮೆ. ಅದು ಇದು ಹೆಂಗೆ ಕ್ರಿಯೇಟ್ ಆಯ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲಲ್ಲ, ಶೂಟ್ ಮಾಡಿದಿರಾ ಅಲ್ವಾ ಇಲ್ಲಿ ಯೂಸ್ ಮಾಡಿಲ್ವಾ ಏನೋ ಅಂತ.
ಅದು ಸಿನಿಮಾಲ್ ಬಂದಿಲ್ಲ ಅಂದ್ರೆ ಇಲ್ಲ ಅಂತ ಅಷ್ಟೇ.
ನಾನು ಶೂಟ್ ಮಾಡಿಲ್ಲ.
ಯಾಕೆ ಅಷ್ಟೊಂದು ಅದು ಯಾರೋ ರೂಮರ್ಸ್ ಹಬ್ಬಿಸ್ಬಿಟ್ಟಿದ್ದಾರೆ Sunnyleone ಇದ್ದಾಳೆ ನಮ್ಮ ಪಿಕ್ಚರಲ್ಲಿ ಅಂತ.
ಅಲ್ಲ, ನೀವೇ ಪೋಸ್ಟರ್ ಅಲ್ಲ.
ಒಂದು ಯಾವುದೋ ವಾಯ್ಸ್ ನೋಡ್ಬಿಟ್ಟು ನಾನು ಪೋಸ್ಟೇ ಮಾಡಿಲ್ಲ, ನಾನು ಎಲ್ಲಿ ಮಾಡಿದ್ದೀನಿ ತೋರಿಸ್ಬಿಡಿ.
ಓಕೆ,
ಯಾವುದೋ ಒಂದು ವಾಯ್ಸ್ ಬರೋದು, ಅದನ್ನ ನೀವು Sunnyleone ಅನ್ಕೊಂಡಿರ್ಬೋದು.
ಅಲ್ಲ, ಸಾಂಗ್ ಇದ್ದಾರೆ ಅಂತ ಹೇಳಿದ್ರಲ್ಲ, ಸಾಂಗಲ್ಲಿ Sunnyleone ಸಾಂಗ್ ಇರುತ್ತೆ ಅಂತ.
ಇಲ್ಲ, ನಾವೆಲ್ಲಿ ಹೇಳಿದೀವಿ ಸಾಂಗು? ರಜನೀಶ್ ಅವ್ರು ಎಲ್ಲಿದ್ದಾರೆ? ಇದಾರ ಇಲ್ಲಿ? ಸನ್ನಿ ಲಿಯೋನ್ಗೆ ಯಾವ್ದಾರ ಸಾಂಗ್ ಮಾಡಿಸಿದ್ರ ಸರ್?
ಅಲ್ಲ, ಮಾಡಿಸಿಲ್ಲ.
ಅವ್ರು ಜಾಸ್ತಿ ಜಾಸ್ತಿ ಫೋಕಸ್ ಮಾಡಿ ಆ ವಾಯ್ಸ್ ಇದ್ದೇ ಇರೋದೆಲ್ಲ ಫೋಕಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲಲ್ಲ, ಇದೇ ಪ್ರಶ್ನೆನ ನಿರ್ಮಾಪಕರಿಗೆ ಕೇಳೋಣ. ವೇಲು ಸರ್, ಸಾಂಗ್ ಶೂಟ್ ಮಾಡಿದ್ರೆ ಸರ್ ಇಲ್ವಾ ಹಿಂಗೆ?
ಎಲ್ಲ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. UI ಸೂಪರ್ ಸಕ್ಸಸ್ ಮಾಡಿದ್ದು ಎಲ್ಲ ಕ್ರೆಡಿಟ್ ನಿಮಗೆ ಹೋಗುತ್ತೆ.